ನಮಸ್ತೆ ವೀಕ್ಷಕರೇ, ಚಾರ್ವಾಕ ಸುದ್ದಿವಾಹಿನಿಗೆ ಸ್ವಾಗತ. ಇವತ್ತು ನಾನು ನಿಮ್ಮ ಮುಂದೆ ತರುತ್ತಿರುವ ವಿಷಯ ಸಾಗರ ಪ್ರಾಂತ್ಯವಲ್ಲ, ನೇರವಾಗಿ ದೆಹಲಿ ಸಂಸತ್ತಿಗೆ ಹೋಗ್ತಾ ಇದ್ದೀನಿ ಇವತ್ತು. ಕಾರಣ ಏನಪ್ಪ ಅಂದರೆ, ಕಳೆದ 10 ವರ್ಷಗಳಿಂದ ಭಾರತದ ಸಂಸತ್ತಿನಲ್ಲಿ ವಿರೋಧ ಪಕ್ಷದ ನಾಯಕರು ಇರಲಿಲ್ಲ. ಈ ಬಾರಿಯ ಸಂಸತ್ತಿನಲ್ಲಿ ಇಂಡಿಯಾ ಗಠಬಂಧನದಿಂದ ಹೆಚ್ಚು ಜನ ಆಯ್ಕೆಯಾದ ಕಾರಣಕ್ಕಾಗಿ ರಾಹುಲ್ ಗಾಂಧಿಯವರನ್ನು ವಿರೋಧ ಪಕ್ಷದ ನಾಯಕರಾಗಿ ಮಾಡಿದ್ದಾರೆ. ರಾಹುಲ್ ಗಾಂಧಿಯವರು ವಿರೋಧ ಪಕ್ಷದ ನಾಯಕರಾಗಿ ಆದ ನಂತರ ಸಂಸತ್ತಿನಲ್ಲಿ ಆಡಿದ ಮಾತುಗಳು ಬಹಳ ಭಿನ್ನವಾಗಿದ್ದ ಕಾರಣಕ್ಕಾಗಿ ಆ ವಿಚಾರಕ್ಕೆ ಬರೋಣ ಅಂತ ನಾನು ಇವತ್ತು ಮಾತನಾಡ್ತಿದ್ದೇನೆ. ರಾಹುಲ್ ಗಾಂಧಿಯವರು ತಮ್ಮ ಮೊದಲ ವಿರೋಧ ಪಕ್ಷದ ನಾಯಕರ ಮೊದಲ ಮಾತಿನಲ್ಲೇ ಬಹಳ ತೀಕ್ಷ್ಣವಾದಂಥ, ಬಹಳ ಮುಖ್ಯವಾದಂಥ 2-3 ವಿಚಾರಗಳನ್ನು ದೇಶದ ಜನರ ಮುಂದೆ ಇಟ್ಟಿದ್ದಾರೆ. ಅವರು ಮೊದಲ ಟಾರ್ಗೆಟ್ಟು ಮೋದಿಯವರನ್ನ ಮುಂದೆ ಇಟ್ಟುಕೊಂಡು ಮಾಡಿದ್ದು ಏನಪ್ಪ ಅಂದರೆ, ಅದಾನಿ, ಅಂಬಾನಿ, ಮೊದಾನಿ, ಮೋದಾನಿ ಅಂತ ಹೇಳಿದರು. ಅಂದರೆ ಮೋದಿಯವರು ಅದಾನಿ ಮತ್ತು ಅಂಬಾನಿಯವರಿಗೆ ಈ ದೇಶದ ಸಂಪತ್ತನ್ನು ಯಾವ ರೀತಿಯಾಗಿ ಹಂಚಿದ್ರು ಅನ್ನೋದ್ರ ಬಗ್ಗೆ ಅದಕ್ಕೆ ಹಲವಾರು ಹಿಂದೆ ಚರ್ಚೆಗಳು ನಡೆದಿದ್ದಾವೆ. ಮುಖ್ಯವಾಗಿ ಭಾರತದ ರೈಲ್ವೆವನ್ನು, ಭಾರತದ ವಿಮಾನ ನಿಲ್ದಾಣವನ್ನು, ಭಾರತದ ಸಮುದ್ರ ಬಂದರುಗಳನ್ನು ಅದಾನಿ ಅಂಬಾನಿಗಳಿಗೆ ಅವರು ಈಗಾಗಲೇ ಕೊಟ್ಟಿದ್ದಾರೆ. ಸೊ ಹಾಗಾಗಿ ಈ ದೇಶದ ಸಂಪತ್ತು ಹೆಚ್ಚು ಅವರ ಕಡೆಗೆ ವಾಲಿದೆ. ಇನ್ನು ಇದರ ಬಗ್ಗೆ ಇನ್ನಷ್ಟು ಹೇಳಬೇಕು ಅಂತಂದರೆ, ಬಹಳ ಮುಖ್ಯವಾಗಿ ನಮ್ಮ ಈ ಒಂದು ನಮ್ಮ ದೇಶದ ಒಟ್ಟಾರೆ ಸಂಪತ್ತಿನಲ್ಲಿ ಇವತ್ತು ಅದಾನಿ ಅಂಬಾನಿಯವರ ಶೇಕಡವಾರು ಎಷ್ಟಿದೆ ಅನ್ನೋದನ್ನು ಈಗಾಗಲೇ ಹಲವು ಹಲವು ಅಂಕಿಅಂಶಗಳು ಹೇಳಿದ್ದಾವೆ. ಆದರೆ ಇಲ್ಲಿ ಅವರು ರಾಹುಲ್ ಗಾಂಧಿಯವರು ನಿನ್ನೆ ಆಡಿದ ಇನ್ನೊಂದು ಮಾತು ಬಹಳ ಮುಖ್ಯವಾದವಾಗಿ ನನಗೆ ಕಂಡಿದ್ದರಿಂದ ಹೇಳ್ತಿದ್ದೀನಿ. ಅಂದರೆ, ನಿಜವಾದ ಹಿಂದೂಗಳು ಯಾವುದೇ ಕಾರಣಕ್ಕೂ ಧರ್ಮದ್ವೇಷ ಮಾಡಲ್ಲ, ಹಿಂಸೆಯನ್ನು ಮಾಡಲ್ಲ. ಅವರು ಸರ್ವಧರ್ಮ ಸಮಭಾವವನ್ನು ಬಯಸುವವರು ಹಿಂದೂಗಳು. ಅಂತ ಹಿಂದೂ ಧರ್ಮವನ್ನು ಬಿಜೆಪಿಯವರು ದುರುಪಯೋಗ ಮಾಡ್ಕೊಳ್ತಾ ಇದ್ದಾರೆ. ಬಿಜೆಪಿಯವರು ನಿಜವಾದ ಹಿಂದೂಗಳು ಅಲ್ಲ, ಅವರು ಹಿಂದುತ್ವವನ್ನು ಪ್ರತಿಪಾದಿಸ್ತಾ ಹಿಂಸೆಯಲ್ಲಿ ತೊಡಗುತ್ತಾರೆ, ಧರ್ಮದ್ವೇಷ ಮಾಡ್ತಾರೆ ಅನ್ನುವ ಒಂದು ಮುಖ್ಯವಾದ ಮಾತನ್ನು ಅವರು ಹೇಳಿದ್ದಾರೆ. ಈ ಥರದ ಹಿಂಸೆಯ ರಾಜಕಾರಣವನ್ನು ಮಾಡದೆ ಜನರ ಅಗತ್ಯಗಳಿಗೆ ತಕ್ಕ ಹಾಗೆ ರಾಜಕಾರಣವನ್ನು ಮಾಡಿ ಅನ್ನುವ ಮಾತನ್ನು ಕೂಡ ಅವರು ಆಡಿದ್ದಾರೆ. ಆದರೆ ಬಹಳ ಆಸಕ್ತಿದಾಯಕ ವಿಚಾರ ಅಂತಂದರೆ, ಮತ್ತೆ ಎಂದಿನಂತೆ ಬಿಜೆಪಿಯವರು ತಮ್ಮ ಮೂರನೇ ಬಾರಿಯ, ಮೋದಿಯವರು ಮೂರನೇ ಬಾರಿ ಪ್ರಧಾನಮಂತ್ರಿಯಾಗಿದ್ದಾರೆ. ಈಗಾಗಲೇ ಅವರು ಈ ಬಾರಿ 400ಕ್ಕಿಂತ ಹೆಚ್ಚಿನ ಸೀಟು ಪಡೆಯುತ್ತೀವಿ ಅಂತ ಹೇಳಿ ಏನು ಘೋಷಣೆಯೊಂದಿಗೆ ಹೋಗಿದ್ರು. ಆದರೆ ಅವರು 240ಕ್ಕೆ ಇಳಿದ್ರು. ಇವತ್ತು ನಿತೀಶ್ ಕುಮಾರ್ ಮತ್ತು ರೆಡ್ಡಿಯವರ, ನಾಯ್ಡು ಅವರ ಸಹಾಯದಿಂದ ಇವತ್ತು ಅವರು ಪ್ರಧಾನಮಂತ್ರಿ ಸ್ಥಾನದಲ್ಲಿ ಕೂತಿದ್ದಾರೆ. ಆದರೂ ಕೂಡ ಬುದ್ಧಿ ಬಂದ ಹಾಗೆ ಕಾಣ್ತಾ ಇಲ್ಲ. ಸ್ವತಃ ಅಯೋಧ್ಯೆಯಲ್ಲೇ ಅವರ ಪಕ್ಷದ ಅಭ್ಯರ್ಥಿ ಸೋತಿದ್ದಾರೆ. ವಾರಣಾಸಿಯಲ್ಲಿ ಬಹಳ ಕಡಿಮೆ ಅಂತರದಲ್ಲಿ ಗೆದ್ದಿದ್ದಾರೆ. ಮೊದಲೇ ಅಯೋಧ್ಯೆಯಲ್ಲೇ ಚುನಾವಣೆಗೆ ಸ್ಪರ್ಧೆ ಮಾಡಬೇಕು ಅಂತ ಮೋದಿಯವರು ಯೋಚಿಸಿದ್ರು. 3 ಬಾರಿ ಸರ್ವೆ ಮಾಡಿಸಿದ್ರು ಎಂಬ ಮಾಹಿತಿ ಇದೆ. ಆ 3 ಬಾರಿ ಸರ್ವೆಯಲ್ಲಿ ಅವರಿಗೆ ಸೋಲು ಖಚಿತ ಎನ್ನುವ ಕಾರಣಕ್ಕಾಗಿ ಅಯೋಧ್ಯೆಯಿಂದ ಅವರು ವಾರಣಾಸಿಗೆ ಲಗ್ಗೆ ಇಡ್ತಾರೆ. ಅಲ್ಲಿ ಬಹಳ ಕಡಿಮೆ ಅಂತರದಲ್ಲಿ ಗೆಲ್ತಾರೆ. ವಿಶ್ವನಾಯಕ ಎಂದು ಹೇಳುವಂಥ ಮೋದಿಯವರು ಬಹಳ ಕಡಿಮೆ ಅಂತರದಲ್ಲಿ ಗೆಲ್ತಾರೆ. ಒಂಥರ ನೈತಿಕ ಸೋಲು ಅದು. ಆದರೆ ಏನು ಇವರು ಹೇಳಿದ್ರು, ನಾನು 400 ಸೀಟು 400 ಸೀಟು ಅಂತೇಳಿ. ಆದರೆ ರಾಹುಲ್ ಗಾಂಧಿ ಹೇಳಿದಂಥ ಒಂದು ಮಾತನ್ನ ಮತ್ತೆ ತಿರುಚುವ ಕೆಲಸವನ್ನು ಮಾಡ್ತಾ ಇದ್ದಾರೆ. ಏನಪ್ಪಾ ಅಂತಂದ್ರೆ, ರಾಹುಲ್ ಗಾಂಧಿ ಹೇಳಿದ್ದೇನು? ಹಿಂದೂ ಧರ್ಮ ಎಂದೂ ಕೂಡ ಹಿಂಸೆಯನ್ನು ಬಯಸಲ್ಲ, ಹಿಂದೂಗಳು ಯಾರು ಹಿಂಸೆಯನ್ನು ಬಯಸಲ್ಲ, ಹಿಂದೂ ಧರ್ಮ ಸರ್ವಧರ್ಮ ಸಮಭಾವವನ್ನು ಹೇಳುತ್ತೆ. ಆದರೆ ಬಿಜೆಪಿಯವರು ಹಿಂದೂ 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 ಅಂತ ಹೇಳಿ ದ್ವೇಷದ ರಾಜಕಾರಣ ಮಾಡ್ತಾರೆ ಅಂತ ಹೇಳಿದ್ರು. ಈಗ ಅವರು ಅದನ್ನು ತಿರುಚಿ ಹಿಂದೂ ಧರ್ಮ ಹಿಂಸೆಯನ್ನು ಮಾಡುತ್ತೆ ಅಂತ ತಿರುಚಿ ಇವತ್ತು ಪ್ರತಿಭಟನೆಗೆ ಕರೆ ಕೊಟ್ಟು ಪ್ರತಿಭಟನೆಗೆ ಇಳಿದಿದ್ದಾರೆ. ಇವರಿಗೆ ಯಾವಾಗ ಬುದ್ಧಿ ಬರುತ್ತೆ? ಇನ್ನು ಎಷ್ಟು ದಿನ ಅಂತ ಇದೇ ಇಟ್ಕೊಂಡು ಇವರು ರಾಜಕಾರಣ ಮಾಡ್ತಾರೆ? ಅಧಿಕಾರ ಇದೆ, ಒಳ್ಳೆ ಕೆಲಸ ಮಾಡಿ, ಜನರ ಅಗತ್ಯಗಳನ್ನು ಪೂರೈಸಿ, ಮತ್ತೆ ಅಧಿಕಾರದಲ್ಲಿ ಮುಂದುವರಿಯಿರಿ. ಯಾರು ಬೇಡ ಅಂತ ಹೇಳ್ತಾರೆ? ಸಮಾಜದಲ್ಲಿ ಶಾಂತಿ ಸೌಹಾರ್ದತೆ ಇರಲಿ, ಎಲ್ಲರೂ ಆರಾಮಾಗಿ ಪರಸ್ಪರ ಪ್ರೀತಿ ವಿಶ್ವಾಸದಿಂದ ಬಾಳುವಂತಾಗಲಿ. ಅದು ಬಿಟ್ಟು ಯಾಕೆ ಈ ರೀತಿ ಮತ್ತೆ ಮತ್ತೆ ರಾಜಕಾರಣ ಮಾಡ್ತೀರಾ? ಇದು ಬಹಳ ದಿನ ನಡೆಯಲ್ಲ. ಒಂದು ಮಾತಿದೆ, ಒಮ್ಮೆ ಎಲ್ಲರನ್ನೂ ಮೋಸಗೊಳಿಸಬಹುದು, ಮತ್ತೊಮ್ಮೆ ಕೆಲವರನ್ನು ಮೋಸಗೊಳಿಸಬಹುದು, ಆದರೆ ಎಲ್ಲ ಹೊತ್ತಿನಲ್ಲೂ ಎಲ್ಲರನ್ನೂ ಮೋಸ ಮಾಡೋಕ್ಕಾಗಲ್ಲ. ಈ ಮಾತು ನಿಮಗೆ ನೆನಪಿರಲಿ ಅಂತ ಹೇಳ್ತಾ ನಾನು ಬಿಜೆಪಿಯ ಗೆಳೆಯರಿಗೆ, ನಾಯಕರಿಗೆ ಹೇಳಲಿಕ್ಕೆ ಬಯಸ್ತೇನೆ. ನಾನು ಚಾರ್ವಾಕ ರಾಘವೇಂದ್ರ, ಪ್ರಧಾನ ಸಂಪಾದಕ, ಚಾರ್ವಾಕ ಸುದ್ದಿವಾಹಿನಿ. ನನ್ನೊಂದಿಗೆ ರಾಘವೇಂದ್ರ ತಾಳಗುಪ್ಪ, ಸುದ್ದಿ ಸಹ್ಯಾದ್ರಿ ಪತ್ರಿಕೆಯ ಸಂಪಾದಕರು. ನಮಸ್ತೆ.